ಇವಾಗ ಚೇತು.
ಬಾಂಗಲ ಬಂಗಾರಿ ಬಾಂಗಲ ಬಂಗಾರಿ.
ಇವಾಗ ರಾಜು.
ಒಂದು ಊರಲ್ಲಿ ಕೊನೆ ಬೀದಿಲಿ ಇದ್ದು ಒಬ್ಬಳು ದೇವತೆ ಓಲಿತ.
ಒಬ್ಬಳು ಮುದ್ದು ದೇವತೆ.
ನೋಡು ನೋಡು, ನನ್ನ ಬಗ್ಗೆ ಏನಾದ್ರು ಮಾತಾಡು, ನನ್ನ ಹುಡುಗಿ ಬಗ್ಗೆ ಒಂದ್ ಮಾತಾಡಿದ್ರು ಚೆನ್ನಾಗಿರಲ್ಲ. ಅವಳೆಂತ ದೊಡ್ಡ ಅದು, ಇವನೆಂತ ದೊಡ್ಡ ಇದು. ನಿಮ್ ಹುಡುಗಿ ದೊಡ್ಡ ಇವಳು, ನೀನೇ ದೊಡ್ಡ ಇವನು.
ಶರತ್.
ಮರಳಿ ಬಾರದ ಊರಿಗೆ ಅಣ್ಣ ಹೋಗವ್ನೆ.
ಹೋಗವ್ನೆ ಹೋಗವ್ನೆ ಟೂರಿಗೆ, ಕೈ ಹಾಕು ರಿಚ್ಚು.
ಮ್ಯಾಚು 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 ತಗೊಂಡು ಹಿಡಿದ್ರೆ ಕ್ಯಾಚು.
ಅಂತವ್ರೆ ಪಾಪ. ಅವನು ಅವನ್ಗೆ ಹೆಣ್ ಕೊಟ್ಟರು ಗುರು, ಸರಿ ಇಲ್ಲ ಅದು ಪಳ್ಳು. ನಮ್ಮ ಊರ್ಲೆಲ್ಲ ಮೆಂಟ್ಲು ಮೆಂಟ್ಲು ಅಂತಾರೆ. ಅದಕ್ಕೆ ಯಾವ್ದೋ ಒಂದ್ ಕರ್ಗೋ ಬೆಳಗೋ ಇರದ್ದ ಗಂಟ ಹಾಕ ಮದುವೆ ಮಾಡ್ಕತ್ತವನೆ. ನೀನ್ ಯಾಕೆ ಮಧ್ಯ ಕಡ್ಡಿ ಅಲ್ಲಾಡ್ಸಕ್ ಬಂದಿದೀಯೇ?
ಚಿರಂತ್.
ಹೂವಿನ ಬಾಣದಂತೆ, ಯಾರಿಗೂ ಕಾಣದಂತೆ, ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ, ಶೀತಲವಾದಂತೆ ಬಂತೇನು. ಆ, ಆ.